ನಾನು ಹೇಳಲಿಕ್ಕೆ ಬಯಸೋದು, ಅನಿವಾಸಿಗಳು ಅಂದ್ರೆ ನಾವು ಯಾರು ಅನ್ಯಗ್ರಹದಿಂದ ಬಂದವರಲ್ಲ, ನಾವು ಅನ್ಯಗ್ರಹದವರಲ್ಲ, ಅನ್ಯಗ್ರಹ ನಿವಾಸಿಗಳಲ್ಲ, ನಾವು ಕೇವಲ ಅನಿವಾಸಿಗಳು. ವಿದೇಶದಲ್ಲಿ ನೆಲೆಸ್ತೀವಿ ಅನ್ನೋ ಒಂದು ಕಾರಣಕ್ಕೆ ನಾವು ಅನಿವಾಸಿಗಳು. ಆದರೆ ನಾವೆಲ್ಲ ನಮ್ಮ ತಾಯಿ ನೆಲದೊಂದಿಗೆ ನಮ್ಮ ತನುವನ್ನ, ನಮ್ಮ ಮಣ್ಣಿನೊಂದಿಗೆ ನಮ್ಮ ಮನವನ್ನ ಬೆಸೆದುಕೊಂಡಿರುವಂತವರು. ನೀವು ಎಷ್ಟು ಕನ್ನಡಿಗರೋ ನಾವು ಅಷ್ಟೇ ಕನ್ನಡಿಗರು. ನಮ್ಮನ್ನ ಬೇರೆಯವರಂತೆ ಎಣಿಸಬೇಡಿ, ನಾವು ನಿಮ್ಮವರೇ. ಯಾಕೆಂದ್ರೆ ನಿಮ್ಮನ್ನ ನಾವು ಬೇರೆಯವರಂತೆ ಎಣಿಸಲ್ಲ. ನೀವು ಬಹುಶಃ ಒಂದು ಹೆಣ್ಣು ಮಗು ಒಂದು ಮನೆಯಲ್ಲಿ ಹುಟ್ಟತ್ತೆ, ಬೆಳೆದು ದೊಡ್ಡವಳಾದಾಗ ಮದುವೆ ಆಗತ್ತೆ, ಆಕೆ ತನ್ನ ಗಂಡನ ಮನೆಗೆ ಹೋಗ್ತಾಳೆ. ಆ ಗಂಡನ ಮನೆಯಲ್ಲಿ ನಿಧಾನವಾಗಿ ತನ್ನ ಒಂದು ಮನೆಯನ್ನ ಕಟ್ಕೊಳ್ತಾಳೆ. ತವರಿಗೆ ಬಂದಾಗ ಮೊದಮೊದಲು ಹಪ್ಪಳ, ಉಪ್ಪಿನಕಾಯಿ, ಚಕ್ಕಲಿ ಅಮ್ಮ ಮಾಡಿದ್ದನ್ನು ತಗೊಂಡೋಗ್ತಾಳೆ. ಹಾಗೆ ನಿಧಾನವಾಗಿ ಹೂವಿನ ಗಿಡವನ್ನು ಒಯ್ತಾಳೆ, ತುಳಸಿ ಗಿಡವನ್ನು ಒಯ್ತಾಳೆ. ನಿಧಾನವಾಗಿ ಆ ಸಂಸ್ಕೃತಿಯನ್ನ ತಾನು ಹೋದಂತ ಮನೆಯಲ್ಲಿ ಬೆಳೆಸ್ತಾಳೆ. ಆ ಮನೆಯನ್ನ ಇನ್ನೊಂದು ತವರನ್ನಾಗಿ ಕಟ್ಕೊಳ್ತಾಳೆ. ಅಲ್ಲಿ ಹುಟ್ಟಿದಂತ ಮಕ್ಕಳಿಗೆ ತನ್ನ ತಾಯಿ ಏನು ಶಿಕ್ಷಣವನ್ನು ಕೊಟ್ಟಿದ್ಲೋ ಅದನ್ನ ಕೊಡ್ತಾಳೆ. ಹಾಗೆ ಅವರ ಮಕ್ಕಳನ್ನ ಮದುವೆ ಮಾಡಿ ಕೊಡುವಾಗ ಇನ್ನೊಂದು ಮನೆ ಸೃಷ್ಟಿ ಆಗತ್ತೆ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ವಿದೇಶಿ ಕನ್ನಡಿಗರು ಕೂಡ ಹಾಗೆಯೇ ಇಲ್ಲಿ ಹುಟ್ಟುತ್ತೇವೆ, ಇಲ್ಲಿ ಬೆಳೀತೇವೆ, ಉದ್ಯೋಗ ನಿಮಿತ್ತವೋ ಕಾರ್ಯನಿಮಿತ್ತವೋ ನಾವು ವಿದೇಶಕ್ಕೆ ಹೋಗ್ತೇವೆ. ಮೊದಲನೇ ಸಲ ಬಂದವಾಗ ತುಪ್ಪ, ಉಪ್ಪಿನಕಾಯಿ, ಹಪ್ಪಳ ಇಂಥ ತಗೊಂಡು ಹೋಗ್ತೇವೆ. ನಿಧಾನವಾಗಿ ನಾವು ಇಲ್ಲಿಂದ ಆ ಹಪ್ಪಳ, ಉಪ್ಪಿನಕಾಯಿ ಮತ್ತು ಚಕ್ಕುಲಿಯ ಜಾಗದಲ್ಲಿ ಪುಸ್ತಕಗಳನ್ನು ತಗೊಂಡು ಹೋಗ್ತೇವೆ, ನಮ್ಮ ಸಂಸ್ಕೃತಿಯನ್ನು ತಗೊಂಡು ಹೋಗ್ತೇವೆ. ಹಾಗೆಯೇ ವಿದೇಶದಲ್ಲಿ ಕನ್ನಡ ಸಂಘಗಳನ್ನ ನಿರ್ಮಿಸ್ಕೊಳ್ತೇವೆ, ಇನ್ನೊಂದು ಮನೆಯನ್ನ ಕಟ್ಕೊಳ್ತೇವೆ, ಇಲ್ಲಿಂದ ಅತಿಥಿಗಳನ್ನ ಕರೆಸ್ಕೊಳ್ತೇವೆ. ಇಲ್ಲಿಂದ ಅತಿಥಿಗಳು ಬಂದಾಗ ನಮ್ಗೆ ಹೇಗಾಗತ್ತೆ ಅಂದ್ರೆ, ತವರು ಮನೆಯಿಂದ ಅಣ್ಣನೋ ತಮ್ಮನೋ ಅಕ್ಕನೋ ತಂಗಿಯೋ ಬಂದಾವಾಗ ಎಷ್ಟು ಸಂತೋಷ ಆಗುತ್ತೋ ಅಷ್ಟೇ ಸಂತೋಷ ನಮಗೂ ಕೂಡ ಆಗತ್ತೆ. ಕಾರ್ಯಕ್ರಮ ಮುಗಿದ ನಂತರ ಅವರನ್ನ ಬೀಳ್ಕೊಡುವಾಗ ಹೆಣ್ಣು ಮಗಳನ್ನ, ನಮ್ಮ ಮಕ್ಕಳನ್ನ ಮದುವೆ ಮಾಡಿ ಗಂಡನ ಮನೆ ಕಳಿಸುವಾಗ ಎಷ್ಟು ದುಃಖ ಆಗತ್ತೋ ಅಷ್ಟೇ ದುಃಖನೂ ಆಗತ್ತೆ. ಹಾಗಾಗಿ ನಾವು ಯಾವ ಲೆಕ್ಕದಲ್ಲಿಯೂ ಅನ್ಯರಲ್ಲ, ನಿಮ್ಮವರೇ. ಇದನ್ನ ಇನ್ನೂ ಒಂದ್ ಸ್ವಲ್ಪ ವಿಸ್ತರಿಸಿ ಹೇಳಬೇಕು ಅಂತಂದ್ರೆ, ಕರ್ನಾಟಕದಲ್ಲಿ ಕನ್ನಡದ ಕೆಲಸ ಅಥವಾ ಭಾರತದಲ್ಲಿ ಕನ್ನಡದ ಕೆಲಸವನ್ನು ಮಾಡೋದು ಸ್ವಲ್ಪ ಸುಲಭ ನಮಗೆ ಹೋಲಿಸಿದರೆ. ಇಲ್ಲಿ ನಿಮಗೆ ಒಂದು ಕನ್ನಡದ ಕಾರ್ಯಕ್ರಮ ಮಾಡಬೇಕು ಅಂತ ಆದ್ರೆ ಎಲ್ಲವೂ ನಿಮಗೆ ಒಂದು ಅಂಗಡಿಯಲ್ಲೋ ಅಥವಾ ನಾಲ್ಕು ಅಂಗಡಿ ಓಡಾಡಿದ್ರೆ ಸಿಗತ್ತೆ. ಆದ್ರೆ ನಮಗೆ ಹಾಗಲ್ಲ. ನಮಗೆ ಅಲ್ಲಿ ಆಚಾರಿಯಿಂದ ಹಿಡಿದು ಅಕ್ಕಸಾಲಿಗಿನವರೆಗೆ ನಾವು ಪ್ರತಿಯೊಂದನ್ನು ಬೇರೆಯವರಿಂದ ಹುಡುಕ್ಬೇಕು.
ಅದು ಸಿಗೋದಿಲ್ಲ. ಕೆಲವೊಂದು ದೇಶಗಳಲ್ಲಿ, ಯುರೋಪ್ನಲ್ಲಂತೂ ನಿಮಗೆ ಫ್ಲೆಕ್ಸ್ ಹಾಕ್ಲಿಕ್ಕೆ ಜನ ಇಲ್ಲ, ಹಾಕೋದಿದ್ರು ಒಂದು ವಾರ ಮುಂಚೆ ಅವರಿಗೆ ಹೇಳಬೇಕು, ಒಂದು ವಾರ ಮುಂಚೆ ಡಿಸೈನಿಂಗ್ ಎಲ್ಲ ಕೊಡಬೇಕು. ಈ ರೀತಿ ಸಾಕಷ್ಟು ಕಷ್ಟಗಳಿದೆ. ಆದ್ರೂ ನಾವೇನ್ ಮಾಡ್ತೀವಿ ಅಂದ್ರೆ, ಪ್ರತಿ ಸತಿ ನಾವು ಊರಿಗೆ ಬಂದಾಗ, ನಾನೀಗ ಹೇಳಿದ್ನಲ್ಲ ಹಪ್ಪಳ ತುಪ್ಪ ಉಪ್ಪಿನಕಾಯಿ ಜಾಗದಲ್ಲಿ ಹೇಗೆ ಪುಸ್ತಕಗಳು ಬರ್ತಾವಂತ, ನಿಧಾನವಾಗಿ ನಮಗಿರುವಂತಹ 20-25 ಕಿಲೋ ಏನು ವಿಮಾನದಲ್ಲಿ ತಗೊಂಡು ಹೋಗುವ ಜಾಗದಲ್ಲಿ 5 ಕಿಲೋ ನಾವು ಕನ್ನಡದ ಬಾವುಟ, ಕನ್ನಡದ ಪತಾಕೆಗಳು, ಕನ್ನಡದ ಪುಸ್ತಕಗಳು, ಹಾಗೆಯೇ ಸಮ್ಮೇಳನಕ್ಕೆ ಬೇಕಾಗುವಂತಹ ಪ್ರಾಪ್ಗಳು, ನಮ್ಮ ಜನಪದದ ಬುಟ್ಟಿ ಇರಬಹುದು, ತುಳಸಿ ಕಟ್ಟೆಯಿಂದ ಹಿಡಿದು ನಾವು ಎಲ್ಲದನ್ನು ಇಲ್ಲಿಂದ ತಗೊಂಡು ಹೋಗ್ತೇವೆ. ಸಾಧ್ಯ ಅವರು ನಿರ್ಮಿಸ್ಕೊಳ್ತಾರೆ. ಸೊ ಇನ್ನೊಂದು, ಕರ್ನಾಟಕವನ್ನ ನೀವು ಬಹುತೇಕ ಕನ್ನಡ ವಿದೇಶಗಳಲ್ಲಿ ಈಗ ನೀವು ಕಾಣಬಹುದು. ಸುಮಾರು ಒಂದು 200 ದೇಶಗಳಿವೆ. ಆ 200 ದೇಶಗಳಲ್ಲಿ ನನಗೆ ತಿಳಿದ ಮಟ್ಟಿಗೆ ಸುಮಾರು 175 ದೇಶಗಳಲ್ಲಿ ಈಗ ಕನ್ನಡ ಸಂಘಟನೆಗಳಾಗಿವೆ. ಮೊತ್ತ ಮೊದಲನೆಯ ಬಾರಿಯ ಕರ್ನಾಟಕದ ಅಥವಾ ಭಾರತದ ಆಚೆಗಿನ ಸ್ವಂತ ಕಟ್ಟಡ ಇರುವಂತಹ ಕನ್ನಡ ಭವನ ಕೂಡ ಈಗ ಇದೆ. ಅದು ನಮ್ಮ ಬಹರೇನ್ನಲ್ಲಿದೆ. ಸುಮಾರು 12 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಭವನವನ್ನ ಕಟ್ಟಿದ್ದೇವೆ. ಅದರಲ್ಲಿ ನಿಮಗೆ ವಿಶೇಷವಾಗಿ ನಾನು ಹೇಳಬೇಕಾದದ್ದು, 400 ಜನ ಕುಂತು ಸಭೆಯನ್ನ ವೀಕ್ಷಿಸುವಂತಹ ಒಂದು ಸಭಾಂಗಣ, 25 ಜನ ಕೂತ್ಕೊಂಡು ಓದುವಂತಹ ಒಂದು ವಾಚನಾಲಯ, 50 ಜನ ಕೂತ್ಕೊಂಡು ಪಾಠ ಕಲಿಯುವಂತಹ ಒಂದು ಕನ್ನಡ ತರಗತಿ, 30 ಜನ ಯೋಗ ಮಾಡುವಂತಹ ಒಂದು ಸಭಾಭವನ, ಹಾಗೆಯೇ 50 ಜನ ವಿದ್ಯಾರ್ಥಿಗಳು ಈಗಾಗಲೇ ಇದ್ದಾರೆ. ಯಕ್ಷಗಾನ, ಇದಿಷ್ಟನ್ನು ನಾವು ಉಚಿತವಾಗಿ ಹೇಳ್ಕೊಡ್ತಾ ಇದ್ದೇವೆ ನಮ್ಮ ಮಕ್ಕಳಿಗೆ. ಸೊ ನಾನು ಒಂದು ಏನು ವಿಷಯ ಏನು ಹೇಳ್ಬೋದು ಅಂದ್ರೆ, ಇಲ್ಲಿ ಎಲ್ಲರೂ ಹೇಳ್ತಾರೆ ಕನ್ನಡ ಅಳಿಸಿ ಹೋಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ ಅಂತ. ಒಂದು ವಿಶ್ವಾಸದ ಮಾತುಗಳನ್ನ ಅನಿವಾಸಿಯಾಗಿ ನಾನೇನು ಹೇಳ್ಬೋದು ಅಂದ್ರೆ, ಕರ್ನಾಟಕದಲ್ಲಿ ಒಂದು ವೇಳೆ ಕನ್ನಡ ಅಳಿಸಿದ್ರು ವಿದೇಶದಲ್ಲಿ ನಿಮ್ಗೆ ಕನ್ನಡ ಇನ್ನೂ ಸಿಗತ್ತೆ. ಅಧ್ಯಕ್ಷರು ಮಾತನಾಡುವಾಗ ಹೇಳಿದ್ರು ಕನ್ನಡ ಸಂಸ್ಥೆಗಳ ಬಗ್ಗೆ, ವಿದೇಶದಲ್ಲಿ ಕನ್ನಡ ಸಂಸ್ಥೆಗಳ ಬಗ್ಗೆ ಎಲ್ಲ ಹೇಳಿದ್ರು. ಮೊದಲನೇ ಬಾರಿ ಇಷ್ಟೊಂದು ಪ್ರಮಾಣದಲ್ಲಿ ಅನಿವಾಸಿಗಳು ಇಲ್ಲಿ ನಾವು ಒಟ್ಟಾಗಿದ್ದೇವೆ. ಇಷ್ಟು ದಿವಸ ನಾವು ಬೇರೆ ಬೇರೆ ದೇಶಗಳಲ್ಲಿ ನಮ್ಮದೇ ಆದ ಗೂಡುಗಳನ್ನು ಕಟ್ಟಿಕೊಂಡು ನಾವು ನಮ್ಮದೇ ಒಂದು ಪಂಜರದಲ್ಲಿದ್ವಿ. ಇವತ್ತು ಬರುವಾಗ ಬೆಳಗ್ಗೆ ಪುತಿನ ಅವರ ಪುತ್ರಿ ಇಲ್ಲಿದ್ದಾರೆ, ಅವ್ರು ಹೇಳ್ತಾ ಇದ್ರು, ಯಾರಾದ್ರೂ ಬಂದ್ರೆ, ನಮ್ಮ ಹಿರಿಯರು ಬಂದ್ರೆ ಹೇಳ್ತಾರೆ, ನಿಮ್ದು ಬಂಗಾರದ ಪಂಜರ, ಇದು ನಿಮ್ದು ಪಂಜರ ಇದೆ, ಆದ್ರೆ ಬಂಗಾರದ ಪಂಜರ ಅಂತ. ಇಷ್ಟು ದಿವಸ ನಾವು ಹಾಗಿದ್ವಿ. ಆದ್ರೆ ಈ ಸಮ್ಮೇಳನದಿಂದ ಸುಮಾರು 18 ದೇಶದ ಪ್ರತಿನಿಧಿಗಳಿಲ್ಲಿದ್ದಾರೆ. ನಾವೆಲ್ಲ ಒಂದು ಮನೆಯವರಾಗಿದ್ದೇವೆ. ಕಳೆದ 3 ದಿವಸದಿಂದ ಒಂದು ಮನೆಯಲ್ಲಿ ನಾವು ಹೇಗೆ ವಾಸ ಮಾಡ್ತೇವೋ, ಒಂದು ಮನೆಯಲ್ಲಿ ಹೇಗೆ ಮನಸ್ಸುಗಳು ಒಂದಾಗುತ್ತೋ ಆ ರೀತಿಯಲ್ಲಿ ನಾವಿದ್ದೇವೆ. ನನ್ನ ಮುಂದಿನ ಕೋರಿಕೆ ಅಂದ್ರೆ ಇದನ್ನ ಇನ್ನೂ ವಿಸ್ತರಿಸಬೇಕು. ಹಾಗೆಯೇ ಅಧ್ಯಕ್ಷರ ನುಡಿಗೆ ಮುಂದೆ ಸೇರಿಸಿ ನಾನೊಂದು ಹೇಳ್ತೇನೆ. ಪ್ರತಿ ವರ್ಷ ಕನ್ನಡ ಸಾಹಿತ್ಯ ಸಮ್ಮೇಳನ ಭಾರತದಲ್ಲಿ, ಕರ್ನಾಟಕದಲ್ಲಿ ಆಗೋದು ಸಹಜ. ಪ್ರತಿ ವರ್ಷ ಒಂದು ಅಂತಾರಾಷ್ಟ್ರೀಯ ಸಾಹಿತ್ಯ ಸಮ್ಮೇಳನವನ್ನು ಕೂಡ ಸಾಹಿತ್ಯ ಪರಿಷತ್ ನಡೆಸ್ಕೊಡ್ಬೇಕು. ನಾವು ಪ್ರಪ್ರಥಮವಾಗಿ 103 ವರ್ಷದ ಇತಿಹಾಸ ಆಗಿರುವಂತಹ ಸಂದರ್ಭದಲ್ಲಿ, 103ನೇ ವರ್ಷದ ಸಂದರ್ಭದಲ್ಲಿ ಮೊತ್ತ ಮೊದಲ ಕನ್ನಡ ಅಂತಾರಾಷ್ಟ್ರೀಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕೂಡ ನಾವು ಬಹರೇನ್ನಲ್ಲಿ ಆಯೋಜಿಸಿದ್ವಿ. ಹಾಗೆ ಅದು ಇನ್ನು ಮುಂದುವರಿಲಿ, ಬಹುಶಃ ಈ ವರ್ಷದಿಂದ ಅಥವಾ 2025ರಿಂದ ಅದು ಮುಂದುವರಿಲಿ ಅಂತ ನಾನು ಅನ್ಕೋತೀನಿ. ಹಾಗೆಯೇ ಈ ಸಂದರ್ಭದಲ್ಲಿ ನನ್ನ ಆಶಯ ನುಡಿಯಲ್ಲಿ ನಾನು ಹೇಳಬೇಕಾದದ್ದು ಏನಂದ್ರೆ, ನಮ್ಮ ತಲೆಮಾರಿನವರು ನಾವು ಕನ್ನಡವನ್ನ ಇಲ್ಲೇ ಕಲ್ತಿದ್ದೇವೆ, ಓದಿದ್ದೇವೆ, ನಾವು ಹೋಗಿ ನಡ್ಸ್ಕೊಡ್ತಾ ಇದ್ದೇವೆ. ನಮ್ಮ ಮುಂದಿನ ತಲೆಮಾರಿಗೆ ಎನ್ನುವಂತಹ ಒಂದು ಪ್ರಶ್ನೆ ಬರುತ್ತೆ. ಈ ಪ್ರಶ್ನೆ ಬಂದಾವಾಗ ಅಲ್ಲಿ ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಿಸಬೇಕಾದವರು ನಾವು ಪಾಲಕರು. ನಮ್ಮ ಮಕ್ಕಳಿಗೆ ನೋಡಿ, ನಮಗೆ ಡಾಕ್ಟರ್ ರಾಜ್ಕುಮಾರ್, ಕುವೆಂಪು, ಬೇಂದ್ರೆ ಅಥವಾ ಅನಿಲ್ ಕುಂಬ್ಳೆ ಇಂಥವ್ರು ನಮಗೆ ರೋಲ್ ಮಾಡೆಲ್ ಆಗಿದ್ರು. ಅದೇ ನೀವು ಈಗಿನ ಮಕ್ಕಳಿಗೆ ಕೇಳಿದ್ರೆ ಮೆಸ್ಸಿ ಅಥವಾ ಲಿಯನಾರ್ಡೋ ಡಿ ಕ್ಯಾಪ್ರಿಯೋ ಇಂಥವ್ರು ರೋಲ್ ಮಾಡೆಲ್ಗಳಾಗಿರ್ತಾರೆ. ಅದು ಅವ್ರ ತಪ್ಪಲ್ಲ, ಅವರನ್ನ ನಾವು ನೋಡಬಾರ್ದು ಅಥವಾ ಅವರನ್ನು ಗೌರವಿಸಬಾರ್ದು ಅನ್ನುವ ಒಂದು ವಿಷಯವೂ ಅಲ್ಲ. ಜೊತೆಗೆ ನಾವು ಹೇಗೆ ನಮ್ಮ ಪೂರ್ವಜರಿಂದ, ನಮ್ಮ ಹಿರಿಯರಿಂದ ನಮ್ಮ ಸಂಸ್ಕೃತಿಯನ್ನ ತಿಳ್ಕೊಂಡಿದ್ದೇವೋ ಆ ಸಂಸ್ಕೃತಿಯನ್ನ ನಾವು ನಮ್ಮ ಮಕ್ಕಳಿಗೆ ದಾಟಿಸದೆ ಹೋದ್ರೆ ಕನ್ನಡವನ್ನ ವಿದೇಶದಲ್ಲಿ ಕೊಂದ ರಕ್ತದ ಕಲೆ ನಮ್ಮ ಕೈಗೆ ಅಂಟುತ್ತೆ. ಆ ರಕ್ತದ ಕಲೆ ನಮ್ಮ ಕೈ ಬೇಡ ಅಂತ ಹೇಳಾದ್ರೆ ನಾವು ಒತ್ತಾಯಪೂರ್ವಕವಾದರೂ ಸರಿ ಅದನ್ನ ನಮ್ಮ ಮಕ್ಕಳಿಗೆ ಕಲಿಸ್ಲೇಬೇಕು. ಒಂದು 2 ದಿವಸ 2 ತಿಂಗಳು ಕಷ್ಟ ಆಗ್ಬೋದು, ನಮ್ಮ ಮಕ್ಕಳು ಕೇಳದೇ ಇರ್ಬೋದು. ಆದ್ರೆ ಈ ತರದ ಸಮ್ಮೇಳನಗಳಿಗೆ ಕರ್ಕೊಂಡು ಬಂದು ಕಾರ್ಯಕ್ರಮಗಳನ್ನ ಲೈವ್ ಆಗಿ ನೋಡಿದಾಗ ಅವರಿಗೂ ಕೂಡ ಒಂದು ಆಸಕ್ತಿ ಬರುತ್ತೆ. ಈ ಒಂದು ಜವಾಬ್ದಾರಿಯನ್ನ ನಾವು ತೆಗೆದುಕೊಳ್ಳೋಣ ಅಂತ ನಾನು ಅನಿವಾಸಿಯರಿಗೆ ಹೇಳ್ತಾ ಇದ್ದೇನೆ. AC has just arrived. We welcome on behalf of Kannada Sahitya Parishat, we will heartily welcome him. Please welcome our AC. ಈ ನನ್ನ ಆಶಯ ನುಡಿಯನ್ನ ಮುಗಿಸುವುದಕ್ಕೆ ಮೊದಲು ಕೊನೆಯದಾಗಿ ವಿದೇಶದಲ್ಲಿರುವ ಇವತ್ತಿನ ವಿಷಯಗಳು, ವಿದೇಶದಲ್ಲಿರುವ ಕನ್ನಡಿಗರ ಸಮಸ್ಯೆಗಳು, ಪರಿಹಾರಗಳು ಎನ್ನುವಂತಹ ವಿಷಯದ ಕುರಿತಾಗಿ HK ಮಧು ಅವರು ಮಾತಾಡ್ತಾ ಇದ್ದಾರೆ. ವಿದೇಶದಲ್ಲಿದ್ದೀವಿ ಅಂದ್ರೆ ನಾವೆಲ್ಲ ಹಣ ಮಾಡ್ತಾ ಇದ್ದೀವಿ, ಸುಖವಾಗಿದ್ದೀವಿ ಅಂತ ಎಲ್ಲರೂ ಅನ್ಕೋಬೇಡಿ. ಬಹಳಷ್ಟು ಜಾಗದಲ್ಲಿ ಕಾರ್ಮಿಕ ವರ್ಗದವರಿದ್ದಾರೆ. ಈಗ ಅಧ್ಯಕ್ಷರ ಭಾಷಣ ಮಾಡುವಾಗ ಹೇಳಿದರು, ಅವರಿಗೆಲ್ಲ ಹಿಂತಿರುಗಿ ಬರುವಾಗ ಕೈಯಲ್ಲಿ ಕೆಲವೊಮ್ಮೆ ಏರು ಇರೋದಿಲ್ಲ. ನೀವು ನೋಡ್ತೀರಿ, ಬರುವಾಗ ಬಂಗಾರದ ಚೈನು, ದೊಡ್ಡ ದೊಡ್ಡ ಸೂಟ್ಕೇಸ್ ಇಟ್ಕೊಂಡು ಬರ್ತಾರೆ. ಆದ್ರೆ ಅಲ್ಲಿ ಹೋದ ನಂತರ ಮನೆ ಕಟ್ಕೋಬೇಕು, ತಂಗಿ ಮದುವೆ ಆಗ್ಬೇಕು, ಮಕ್ಕಳನ್ನು ಓದಿಸ್ಬೇಕು. ಅದ್ರ ಜೊತೆಗೆ ಇವ್ರಿಗೆ ಬರುವಾಗ ಕೈಯಲ್ಲಿ ಏನಿರೋಲ್ಲ. ಇವರಿಗೆ ಸಿಗೋದು ಅಂದ್ರೆ ಒಂದಿಷ್ಟು ಶುಗರು, ಒಂದಿಷ್ಟು BP, ಒಂದಿಷ್ಟು ಕೊಲೆಸ್ಟ್ರಾಲ್, ಇದು ಮಾತ್ರ ತಗೊಂಡ್ ಬರ್ತಾರೆ ಅಲ್ಲಿಂದ. ಅಲ್ಲಿಂದ ಇಲ್ಲಿ ಬಂದಂತಹ ಅನಿವಾಸಿಗಳಿಗೂ ಕೂಡ ಒಂದಿಷ್ಟು ಸಹಾಯ ಸಹಕಾರಗಳಾಗಬೇಕು. ಅದರ ಕುರಿತಾಗಿ ಮಧು ಅವರು ಮಾತಾಡ್ತಾರೆ. ಜಗತ್ತಿನ ರಾಷ್ಟ್ರಗಳಲ್ಲಿ ಮಾತೃಭಾಷೆಯನ್ನು ನೋಡುವ ಕ್ರಮ ಅದನ್ನ ಇಂಗ್ಲೆಂಡಿಂದ ಬಂದಂತಹ ಅಶ್ವಿನ್ ಅವರು ಮಾತಾಡ್ತಾರೆ. ಅವರು ಸುಮಾರು ಒಂದು 100 ಭಾಷೆಯನ್ನ ಓದು ಮತ್ತೆ ಬರೆಯಲಿಕ್ಕೆ ಕಲಿತವರು. ಹೊರನಾಡಿನಲ್ಲಿ ಕನ್ನಡದ ಅಸ್ತಿತ್ವ ಮತ್ತು ಸವಾಲುಗಳು ಎನ್ನುವ ವಿಷಯದ ಕುರಿತಾಗಿ ಕಮಲಾಕರ್ ಕಡವೆ ಅವರು ಮಹಾರಾಷ್ಟ್ರದಿಂದ, ಅವರು ಅಹಮದ್ನಗರದಿಂದ ಬಂದಿದ್ದಾರೆ, ಅವರು ಮಾತಾಡ್ತಾರೆ. ವಿದೇಶದಲ್ಲಿರುವ ಕನ್ನಡ ಶಾಲೆಗಳ ಸ್ಥಿತಿಗತಿಗಳು, ನೀವು ಇದನ್ನ ಕೇಳಿಸ್ಕೋಬೇಕು, ತುಂಬಾ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ ಇದರೊಳಗೆಲ್ಲ. ಸಾವಿರಾರು ಕನ್ನಡ ವಿದ್ಯಾರ್ಥಿಗಳು ಇವತ್ತು ವಿದೇಶದಲ್ಲಿ ಕನ್ನಡವನ್ನು ಓದ್ತಾ ಇದ್ದಾರೆ. ಈ ವಿಷಯದ ಕುರಿತಾಗಿ UAE Kannada ತರಗತಿಯನ್ನು ನಡೆಸ್ತಾ ಇರುವಂತಹ ಶ್ರೀ ಶಶಿಧರ್ ನಾಗರಾಜಪ್ಪ ಹಾಗೂ ಜರ್ಮನಿಯಲ್ಲಿರುವಂತಹ ಶ್ರೀಮತಿ ರಶ್ಮಿ ನಾಗರಾಜ್ ಅವರು ಮಾತಾಡ್ತಾರೆ. ಮತ್ತೊಮ್ಮೆ ಸಮಯ ಆಗಿರೋದ್ರಿಂದ ನಾವು ಇದು ಕೂಡ ನನ್ನ ಆಶಯ, ನಾವು ವಿದೇಶಿಯರು ಅಥವಾ ಅನಿವಾಸಿಗಳು ಇದಕ್ಕೂ ಕೂಡ ನಾವು ಮಾದರಿಯಾಗಿರಬೇಕು. ಸಮಯ ಪಾಲನೆ ಹಾಗೂ ಸಮಯ ಪ್ರಜ್ಞೆ ನಮ್ಮಲ್ಲಿರಬೇಕು. ಮುಂದಿನ ಮಾತುಗಾರರು ಕೂಡ ಸಮಯವನ್ನು ಪಾಲಿಸ್ತಾರೆ. ನೀವೆಲ್ಲ ಸಮಯವನ್ನು ಪಾಲಿಸಿ ಅಂತ ಹೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭಾರತಾಂಬೆ, ಜೈ ಕರ್ನಾಟಕ ಮಾತೆ.